ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಮು- ಮಿತಿ ಮೀರಿ ಹೋಗೈತಿ, ಅಭಿವೃದ್ಧಿ ಅನ್ನೋದು ನಿಂತು ಹೋಗೈತಿ ಮತ್ತು ಕನಿಷ್ಠ ಸರ್ಕಾರದ ಆಡಳಿತ ಯಂತ್ರ ಕೂಡ ಕುಸಿದು ಹೋಗೈತಿ. ಸರ್ಕಾರ ಬಂದ ಮೇಲೆ ಸತತವಾಗಿ ಎಲ್ಲಾ ಸರ್ಕಾರಿ ಅಧಿಕಾರಿಗಳಿಗೆ ಹೊಸದಾಗಿ ಇವರು ಆತ್ಮಹತ್ಯೆ ಭಾಗ್ಯವನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಿಂದ ವಾಲ್ಮೀಕಿ ನಿಗಮದಲ್ಲಿ ಹರಣ ಮಾಡಿ ಅದಕ್ಕೊಬ್ಬ ಅಮಾಯಕನನ್ನ ಬಲಿ ಕೊಡುವಂತ ಕೆಲಸ ಮಾಡಿದ್ರು. ಅವರು ಕೂಡ ಎಸ್ ಸಿ ಸಮಾಜದ ಅಮಾಯಕ ಹುಡುಗ. ಅದೇ ರೀತಿ ಎಸ್ ಟಿ ಸಮಾಜದ ಪೊಲೀಸ್ ಅಧಿಕಾರಿ, ಯುವ ಪೊಲೀಸ್ ಅಧಿಕಾರಿ ಟ್ರಾನ್ಸ್ಫರ್ ಸಂಬಂಧ ಮನದೊಂದು ಆತ್ಮಹತ್ಯೆ ಮಾಡಿಕೊಂಡ್ರು. ಬೆಳಗಾಂ ಬೆಳಗಾಂದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರ್ಸನಲ್ ಅಸಿಸ್ಟೆಂಟ್ ಹೆಸರು ಬರೆದಿಟ್ಟು ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ ಆಫೀಸಲ್ಲಿ. ಅದೇ ರೀತಿ ಅದಕ್ಕೆ ಇನ್ನೊಂದು ಇವತ್ತು ಸೇರ್ಪಡೆ ಅಂತಂದ್ರೆ ಮಳಖೇಡ, ಗುಲ್ಕ ಗುಲ್ಬರ್ಗಾದ ಮಳಖೇಡ ಮಳಖೇಡ ಗ್ರಾಮದಲ್ಲಿ ಆ, ಭಾಗ್ಯವತಿ ಅಗ್ಗಿಮಠ ಅನ್ನುವಂತ ಒಬ್ಬ ತಾಯಿ ಆ, ಮನದೊಂದು ಇಪ್ಪತ್ತು ವರ್ಷದಿಂದ ಆಕಿ ಲೈಬ್ರರಿಯಲ್ಲಿ ಟೆಂಪ್ರರಿ ಡ್ಯೂಟಿ ಮಾಡ್ತಿದ್ಲು. ಅಷ್ಟು ವರ್ಷದಿಂದ ಸತತವಾಗಿ ಕೆಲಸ ಮಾಡ್ಕೊಂತ ಬಂದಂತ ಹೆಣ್ಮಗಳು ಮೂರ್ನಾಲ್ಕು ತಿಂಗಳಿಂದ ಪಗಾರ ಬಂದಿಲ್ಲ ಅಂತ ಹೇಳಿ ಸತತವಾಗಿ ಸರ್ಕಾರಕ್ಕೆ ಮೊರೆ ಇಟ್ಟು ಮೊರೆ ಇಟ್ಟು ಆ ಮೊರೆಗೆ ಏನ ಬೆಲೆ ಸಿಗ್ಲಿಲ್ಲ ಅಂದಾಗ, ಆ ಮೊರೆಯ ಆ ತಾಯಿಯ ನೋವನ್ನು ಕೇಳಲಿಲ್ಲ ಅಂದಾಗ, ಅನಿವಾರ್ಯ ಆಗಿ ನನ್ನ ಮಕ್ಕಳಿಗೆ, ನನ್ನ ಕುಟುಂಬ ಹೆಂಗ್ ನೋಡ್ಲಿ, ನನ್ನ ಮಕ್ಕಳಿಗೆ ಹೆಂಗ್ ಊಟ ಹಾಕ್ಲಿ ಅಂಥೇಳಿ ಮನನೊಂದು ಆಕಿ ಆತ್ಮಹತ್ಯೆ ಮಾಡ್ಕೊಂಡ. ಇದೊಂದು ಬಾಳ ಅಂದ್ರೆ ಬಾಳ ಸರ್ಕಾರಕ್ಕ ಆ, ನಾಚಿಕೆ ಬರುವಂತದ್ದು ಆ, ಆ, ವಿಷಯ ಇದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ, ಸರ್ಕಾರದ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು, ಭ್ರಷ್ಟಾಚಾರ ಕಡಿಮೆ ಮಾಡೋದು ಬಿಟ್ಟು, ಇಂಥ ಬೇಸಿಕ್ ವಿಷಯಗಳನ್ನ ನೋಡೋದು ಬಿಟ್ಟು ಆ, ಬೇರೆ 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 ಹುನ್ನಾರ ಮಾಡಿ ಜನರ ಗಮನಗಳ ಸೆಳೆಯುವಂತ ಕೆಲಸ ಮಾಡ್ತಾರೆ. ಅದನ್ನ ಬಿಟ್ಟು ಅವರು ರೈತರಿಗೆ ಇವತ್ತಿನ ತೊಂದರೆ ಆಗೈತಿ. ಇಡೀ ಕರ್ನಾಟಕ ಇವತ್ತು ಅತಿವೃಷ್ಟಿಯಿಂದ ರೈತರು ಒಂದ್ ಪೈಸಾ ಮನೆಗೆ ಒಯ್ಯಾಕ ಒಯ್ಯ ಒಯ್ಲಾರ್ದಂತ ಪರಿಸ್ಥಿತಿ ಒಳಗಾಗಿದ್ದಾರೆ. ಅವರೆಲ್ಲಾ ಬೆಳೆಗಳು ಹಾಳಾಗಿ ಹೋಗಿದಾವು. ಕಲಬುರಗಿಯಿಂದ ಹಿಡ್ಕೊಂಡು ಮೈಸೂರು ತನಕನೂ ಎಲ್ಲಾ ಕಡೆನೂ ರೈತರದ ಭಾವನೆ ಆ, ತಪ್ಪಿದ್ದಿಲ್ಲ. ಅದ್ರ ಬಗ್ಗೆ ಬೆಳೆ ಹಾನಿ ಹಾನಿ ಏನಾಗೈತಿ, ನಷ್ಟ ಏನಾಗೈತಿ, ಮನೆ ಏನ್ ಬಿದ್ದೈತಿ, ಒಂದ್ ಪೈಸಾ ಕೆಲಸ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಕ್ಕಾಗಿಲ್ಲ. ಅದನ್ನ ಬಿಟ್ಟು ದಿನಾನು ಒಂದೊಂದು ಗೊ- ಹುನ್ನಾರ ಎಬ್ಬಿಸ್ತಾರ. ಒಂದಿನ ಜಾತಿದ ಎಬ್ಬಿಸ್ತಾರ, ಆ ಒಂದಿನ ಧರ್ಮ ಆ, ಬ್ಯಾರೆ ಧರ್ಮದ ಎಬ್ಬಿಸ್ತಾರ, ಇನ್ನೊಂದ್ ದಿನ ಆರ್ ಎಸ್ ಎಸ್ ಬಗ್ಗೆ ಒಂದು ಹುನ್ನಾರ ಎಬ್ಬಿಸ್ತಾರ. ಈ ರೀತಿ ಜನರ ಗಮನ ಬೇರೆ ಕಡೆ ಸೆಳೆಯೋ ಕೆಲಸ ಮಾಡಾಕ್ತಾರ ಹೊರತು ಅವ್ರು ಮಾಡ್ಬೇಕಾದಂತ ಕೆಲಸ ಮಾಡಾತಿಲ್ಲ. ಸರ್ಕಾರ ಕಾರ್ಯಕ್ರಮ ಅಟೆಂಡ್ ಆಗ್ತಾರ, ಅಲ್ಲೇನ ನುಕ್ಸಾನ್ ಏನಾಗೈತಿ ರೈತರಿಗೆ ಅದನ್ನ ನೋಡುದಿಲ್ಲ. ಇಲ್ಲೇ ಧಾರವಾಡಕ್ಕ ಬಂದು ಧಾರವಾಡದಿಂದ ಹೆಲಿಕಾಪ್ಟರ್ ತಗೊಂತಾರ, ಇಲ್ಲಿ ಪೂರ್ತಿ ಎಲ್ಲ ಧಾರವಾಡ ಸುತ್ತಮುತ್ತಲ ಎಲ್ಲ ಬೆಳೆ ನಾಶ ಆಗ್ಯಾವ. ಹಾ ಅದ್ರ ಬಗ್ಗೆ ನೋಡುವಂತ ಕೆಲಸ ಮಾಡ್ತಾ ಇಲ್ಲ. ಹಾ ಈ ಸಿದ್ದರಾಮಯ್ಯನವ್ರಿಗೆ ಏ ಏ ರಾಜಕಾರಣ ಮಾಡೋದು, ತಮ್ಮ ಕುರ್ಚಿ ಉಳಿಸ್ಕೊಳ್ಳೋದು, ದುಡ್ಡು ಮಾಡೋದು, ಅವ್ರಿಗೆ ಮೊಮ್ಮಕ್ಕಳ ತನಕ ದುಡ್ಡು ಮಾಡ್ಬೇಕಾಯ್ತು ಈಗ. ಯಾಕಂದ್ರೆ ಮಗ ಅಂತೂ ಅವನಿಂದ ಏನಾಗುದಿಲ್ಲ, ರಾಜಕೀಯ ಭವಿಷ್ಯ ಇಲ್ಲ ಅಂತ ಅವ್ರಿಗೆ ಅನ್ಸತಿ. ಅದಕ್ಕೆ ಮೊಮ್ಮಕ್ಕಳು ಬರೋ ತನಕನು ಅವ್ರು ಎಷ್ಟ್ ದುಡ್ಡು ಮಾಡ್ಬೇಕು ಅಷ್ಟ್ ಅದ್ರ ಅದ ಒಂದ ವಿಚಾರದಾಗ ಐತಿ. ಅದ್ರ ಸಂಬಂಧ ಇವತ್ತು ಭ್ರಷ್ಟಾಚಾರ ಒಂದ್ ಬಿಟ್ಟು ಬೇರೆ ಏನು ಕೆಲಸ ಸಿದ್ದರಾಮಯ್ಯನವ್ರು ಮಾಡಾತಿಲ್ಲ. ಇವರು ಎಲ್ಲಾ ಲೆಫ್ಟಿಸ್ಟ್ಗಳು. ಹ್ಮ್ ಈ ನಮ್ ಸಿದ್ದರಾಮಯ್ಯ ಏನದಲ್ಲ, ಇವ್ರು ಅಲ್ಟ್ರಾ ಲೆಫ್ಟಿಸ್ಟ್. ಇವ್ರದ್ದು ಉದ್ದೇಶನ ನಾ ಹೇಳಿದ್ನಲ್ಲ, ನಿಜವಾಗಿ ಇವತ್ತು ರೈತರ ಭಾವನೆ ಐತಿ. ಆ, ರೈತರೆಲ್ಲಾ ಕಡೆ ಕಣ್ಣೀರ್ ಸುರ್ಸಾತಾರ. ಅದ್ರದ್ ಗಮನ ಬೇರೆ ಕಡೆ ಸೆಳ್ಸಕ್ ಇಂತ ಗದ್ದಲ ಎಬ್ಸ್ಕೊಂತ, ಅನಾವಶ್ಯಕ ಗದ್ದಲ ಎಬ್ಸ್ಕೊಂತ ಕುತ್ಕೊಳ್ಳೋದು. ಅವ್ರಿಗೆ ಏನಾದ್ರೂ ಸ್ವಲ್ಪ ಆದ್ರೂ ಸೊನ್ನೆ ಸೂಕ್ಷ್ಮ ಅನ್ನೋದಿತ್ತಂದ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನ್ ಕೆಲಸ ಮಾಡಾತೈತಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯವ್ಯಾಪ್ತಿ ಏನು, ಅದನ್ನ ಸ್ವಲ್ಪ ತಿಳ್ಕೊಳ್ಳೋ ಅಂತ ಹೇಳಿ ನಾನು ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡ್ಕೊಂತೇನೆ. ಅವರು ಸ ಲಿಟ್ರೇಚರ್ ಐತಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಾಹಿತ್ಯ ಐತಿ, ಆ ಸಾಹಿತ್ಯ ತರಿಸ್ಕೊಲ್ಲಿ, ಓದ್ಲಿ. ಆ, ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘದ ಮೂಲ ಉದ್ದೇಶ ಏನು, ಧ್ಯೇಯ ಧ್ಯೇಯ ಏನು, ಹೆಗ್ಡೆವಾರ್ ಅವರು ಯಾವ ಉದ್ದೇಶದಿಂದ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು, ಯಾವ ರೀತಿ ಯುವಕರನ್ನ ಜನರನ್ನ ತಯಾರು ಮಾಡಿ ರಾಷ್ಟ್ರದ ಅಭಿವೃದ್ಧಿಗೆ ಅವರು ಜನರನ್ನು ಕೊಡ್ತಾ ಇದ್ದಾರೆ, ಸೇವಾ ಮಾಡ್ತಾ ಇದ್ದಾರೆ, ಅದ್ರ ಕಾರ್ಯವ್ಯಾಪ್ತಿ ಏನು, ಎಷ್ಟು ದೊಡ್ಡ ಸಂಸ್ಥೆಗೆ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಇದನ್ನೆಲ್ಲಾರು ತಿಳ್ಕೊಬೇಕು ಅವ್ರು. ಅದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಪೂರಕವಾಗಿ ತಮ್ಮಿಂದ ಏನಾರ ಒಳ್ಳೇದೇನಾರ ಆಗೋಂಗಿದ್ರೆ ಕೆಲಸ ಮಾಡ್ಲಿ. ಆದ್ರೆ ಯಾವ್ದೋ ತಾಲಿಬಾನ್ ಬಗ್ಗೆ ಅಥವಾ ಯಾವ್ದೋ ಟೆರರಿಸ್ಟ್ ಆರ್ಗನೈಸೇಷನ್ ಬಗ್ಗೆ ಅದ್ರ ಬಗ್ಗೆ ಒಂದ್ ಪೈಸಾದ ಮಾತಾಡಕ್ ಹೋಗುದಿಲ್ಲ. ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ಗೆ ಕೋರ್ಟ್ ಅರೆಸ್ಟ್ ಮಾಡಿದ್ರು ಕೂಡ ಜೈಲಲ್ಲಿ ಇದ್ದವ್ರನ್ನ ಇವರು ಕ್ಯಾಬಿನೆಟ್ ದಲ್ಲಿ ಡಿಸಿಷನ್ ತಗೊಂಡು ಅವ್ರನ್ನ ಹೊರಗೆ ಬಿಡುವಂತ ಕೆಲಸ ಮಾಡ್ತಾರೆ. ಆ ಇಲ್ಲೇ ನಾನು ಸ್ಟಾಲಿನ್ ಫಾಲೋ ಮಾಡ್ತೀನಿ, ಇವ್ರನ್ನ ಫಾಲೋ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಒಂದು ಸ್ಟೇಟ್ಮೆಂಟ್ ಹೇಳಿ ಜನರ ಗಮನ ಬೇರೆ ಕಡೆಗೆ ಸೆಳೆಯುವಂತ ಕೆಲಸ ಮಾಡ್ತಿದ್ದಾರೆ. ಈಗ ನಮ್ ಸಂತೋಷ್ ಲಾಡ್ ಅವರು ಅವರು ಮಾತೆತ್ತಿದ್ರೆ ಟ್ರಂಪ್ ಅವ್ರಿಗೆ, ಮೋದಿ ಅವ್ರಿಗೆಲ್ಲ ಅಡ್ವೈಸ್ ಕೊಡ್ತಾರೆ, ಇಂಟರ್ನ್ಯಾಷನಲ್ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಇಷ್ಟು ಅನುಭವ ಇದ್ದವರು ಇದ್ಯಾಕೆ ತಪ್ಪು ಮಾಡಿದ್ರು ನಂಗೆ ಗೊತ್ತಾಗಲಿಲ್ಲ ಅವ್ರ ಕಾರ್ಯಕ್ರಮದಲ್ಲಿ. ಯಾಕಂದ್ರ ಅವ್ರಿಗೆ ಅಡ್ವೈಸ್ ಕೊಡೋರು ಇವ್ರು ತಮ್ಮ ಸರ್ಕಾರದ ಕಾರ್ಯಕ್ರಮದಲ್ಲಿ ಪಕ್ಷದ ಬ್ಯಾನರ್ ಹಾಕ್ಬಾರ್ದು ಅಂತ ಹೇಳಿ ಯಾಕೆ ಅಡ್ವೈಸ್ ಮಾಡ್ಲಿಲ್ಲ ಗೊತ್ತಾಗಲಿಲ್ಲ.